ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ವಿವಾಹದ ಕಾರ್ಯಗಳು ಅಥವಾ ವಿವಾಹದ ಉದ್ದೇಶಗಳನ್ನು ತಿಳಿದುಕೊಳ್ಳುವ. ಇದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಹಾಗೆಯೇ ತುಂಬಾ ಸುಲಭವಾಗಿ ಉತ್ತರವನ್ನು ಕಲಿತುಕೊಳ್ಳಬಹುದಾಗಿದೆ. ವಿವಾಹದ ಕಾರ್ಯಗಳು ಅಥವಾ ಉದ್ದೇಶಗಳು ನಾವು ನೋಡುವಂತೆ, ವಿವಾಹ ಅಂದರೆ ಒಂದು ಕರಾರು ಅಥವಾ ಒಪ್ಪಂದ. ಅದರಲ್ಲೂ ಕೂಡ ಅನೇಕ ಕಾರ್ಯಗಳನ್ನು, ಉದ್ದೇಶಗಳನ್ನು ನೋಡ್ಬೋದಾಗಿದೆ. ವಿವಾಹದಂತಹ ಸಂಸ್ಥೆ ಸರ್ವವ್ಯಾಪಕವಾಗಿರಲು ಅದರ ಉದ್ದೇಶಗಳು ಮತ್ತು ಕಾರ್ಯಗಳು ಕಾರಣ. ವಿವಾಹದ ಉದ್ದೇಶಗಳ ಕುರಿತಾದ ಜನರ ವ್ಯಕ್ತಿಗತ ಅಭಿಪ್ರಾಯವೇನೆಂಬುದನ್ನು ನಾವು ತಿಳಿದುಕೊಳ್ಳುವ. ವಿವಾಹದ ಕಾರ್ಯಗಳು ಮತ್ತು ಉದ್ದೇಶಗಳನ್ನು ನೋಡಿದರೆ ಅದರಲ್ಲಿ 5 ಪಾಯಿಂಟ್ಸನ್ನು ನಾವು ಕಾಣ್ಬೋದಾಗಿದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ವಿವಾಹದ ಕಾರ್ಯಗಳು ಮತ್ತು ಉದ್ದೇಶಗಳನ್ನು ನೋಡ್ತಾ ಹೋದರೆ ಅದರ ಪಾಯಿಂಟ್ಸನ್ನು ಮೊದಲು ಬರ್ಕೊಳ್ಳಿ. ಮೊದಲನೇ ಪಾಯಿಂಟ್ಸ್, ಲೈಂಗಿಕ ಜೀವನ ಹಾಗೂ ಲೈಂಗಿಕ ಸಂಬಂಧಗಳ ನಿಯಂತ್ರಣ. ಮೊದಲನೆಯ ಪಾಯಿಂಟ್, ಲೈಂಗಿಕ ಜೀವನ ಹಾಗೂ ಲೈಂಗಿಕ ಸಂಬಂಧಗಳ ನಿಯಂತ್ರಣ. 2, ಕುಟುಂಬದ ಸ್ಥಾಪನೆಗೆ ನಾಂದಿ. ಕುಟುಂಬದ ಸ್ಥಾಪನೆಗೆ ನಾಂದಿ. ಮೂರನೇ ಪಾಯಿಂಟ್, ಆರ್ಥಿಕ ಸಹಕಾರಕ್ಕೆ ಅನುವು. ಆರ್ಥಿಕ ಸಹಕಾರಕ್ಕೆ ಅನುವು. 4, ಸಂಗಾತಿಗಳ ನಡುವೆ ಪರಸ್ಪರ ಭಾವನಾತ್ಮಕ ಹಾಗೂ ಬೌದ್ಧಿಕ ಪ್ರಚೋದನೆಗೆ ಅವಕಾಶ. ಸಂಗಾತಿಗಳ ನಡುವೆ ಪರಸ್ಪರ ಭಾವನಾತ್ಮಕ ಹಾಗೂ ಭೌತಿಕ ಪ್ರಚೋದನೆಗೆ ಅವಕಾಶ. 5, ಸಮೂಹಗಳ ಐಕಮತ್ಯ ಮತ್ತು ಏಕತೆಗೆ ಸಹಕಾರಿ. ವಿವಾಹಗಳ ಕಾರ್ಯಗಳ ಉದ್ದೇಶಗಳ ವಿವರಣೆಯನ್ನು ನೋಡಿಕೊಳ್ಳುವ. ಮೊದಲನೇದಾಗಿ, ಲೈಂಗಿಕ ಜೀವನ ಹಾಗೂ ಲೈಂಗಿಕ ಸಂಬಂಧಗಳ ನಿಯಂತ್ರಣವನ್ನು ಮಾಡ್ತದೆ ಯಾವುದು? ವಿವಾಹ. ಲೈಂಗಿಕ ಸಂಬಂಧಗಳನ್ನು ಕಟ್ಟುಪಾಡುಗಳಿಗೆ ಒಳಪಡಿಸುವ ಪ್ರಭಾವಿ ಸಾಧನವಾಗಿ ವಿವಾಹವು ಸ್ಥಾಪಿತವಾಗಿದೆ. ಈ ಲೈಂಗಿಕ ಬಯಕೆಯು ಪ್ರಕೃತಿದತ್ತವಾದಂಥದ್ದು. ಇತರ ಪ್ರಾಣಿಗಳಂತೆ ನಿರ್ದಿಷ್ಟ ಋತುಮಾನದಲ್ಲಿ ಮಾತ್ರವಲ್ಲದೆ ಮಾನವನಲ್ಲಿ ಲೈಂಗಿಕ ಬಯಕೆಯು ವರ್ಷ ಪೂರ್ತಿಯೂ ಸದಾ ಜಾಗೃತವಾಗಿರುತ್ತದೆ. ಅತ್ಯಂತ ಪ್ರಬಲವಾದ ಈ ಬಯಕೆಯನ್ನು ಹತ್ತಿಕ್ಕುವುದು ಕಷ್ಟವಾದರೂ ನಿಯಂತ್ರಿಸುವುದು ಸಾಧ್ಯ. ಹೀಗೆ ವಿವಾಹ ಸಂಸ್ಥೆಯು ಮಾನವನ ಲೈಂಗಿಕ ಪ್ರವೃತ್ತಿಯನ್ನು ನಿರ್ದಿಷ್ಟ ಕಟ್ಟುಪಾಡುಗಳಿಗೆ ಒಳಪಡಿಸಿ ಅವನ ಸಾಮಾಜಿಕ ಜೀವನವು ಶಾಂತಿಯುತವಾಗಿ ಹಾಗೂ ನೀತಿಯುತವಾಗಿರುವಂತೆ ಮಾಡುವುದು. ಲೈಂಗಿಕ ತೃಪ್ತಿಗಾಗಿ ಸಮಾಜದಲ್ಲಿ ಉಂಟಾಗಬಹುದಾದ ಗೊಂದಲವನ್ನು ಅದು ನಿವಾರಿಸುತ್ತದೆ. ಈ ಲೈಂಗಿಕ ಜೀವನವನ್ನು, ಲೈಂಗಿಕ ತೃಪ್ತಿಯನ್ನು ಪಡೆಯುವುದಕ್ಕೋಸ್ಕರ ಅವನ ಆ ಬಯಕೆಗಳನ್ನು ನಿಯಂತ್ರಣವನ್ನು ಮಾಡಲಿಕ್ಕೆ ಈ ಒಂದು ವಿವಾಹವು ಸಹಕಾರಿಯಾಗಿದೆ.
ಒಂದು ಪ್ರಭಾವಿ ಸಾಧನ ಅಂತ ಹೇಳ್ಬೋದು. ಲೈಂಗಿಕ ಬಯಕೆಯು ಪ್ರಕೃತಿದತ್ತವಾದರೂ ಕೂಡ ಅದನ್ನು ನಿಯಂತ್ರಣವನ್ನು ಮಾಡಲಿಕ್ಕೆ ಸಾಧ್ಯ, ಅದು ವಿವಾಹದ ಮೂಲಕ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ವಿವಾಹವು ಲೈಂಗಿಕ ಜೀವನ ಮಾತ್ರವಲ್ಲದೆ ಲೈಂಗಿಕ ಸಂಬಂಧಗಳನ್ನು ಕೂಡ ನಿಯಂತ್ರಿಸ್ತದೆ. ಅಂದರೆ ಇಲ್ಲಿ ವಿವಾಹವು ಯಾರು ಯಾರೊಡನೆ ಮಾತ್ರ ಲೈಂಗಿಕ ಸಂಬಂಧವನ್ನು ಹೊಂದಬಹುದೆಂದು ನಿಗದಿಸುವುದು. ಗಂಡ ಹೆಂಡತಿಯರು ಮಾತ್ರ ಈ ರೀತಿಯಾಗಿ ಸಂಬಂಧಗಳಾಗಿರುತ್ತಾರೆ. ಇನ್ನು ತಂದೆ ಮಗಳು, ತಾಯಿ ಮಗ, ಸೋದರ ಸೋದರಿ ಮುಂತಾದವರ ನಡುವೆ ಲೈಂಗಿಕ ಸಂಬಂಧಗಳನ್ನು ಇದು ಬಲವಾಗಿ ನಿಷೇಧಿಸುತ್ತದೆ. ಅಂತಹ ಒಂದು ಸಂಬಂಧದಲ್ಲಿ ಲೈಂಗಿಕ ಸಂಬಂಧ ಇರಕೂಡದು. ವಿವಾಹ ಪೂರ್ವ, ವಿವಾಹದ ಹೊರತು ಲೈಂಗಿಕ ಸಂಬಂಧಗಳನ್ನು ಕೂಡ ನಿರ್ಬಂಧಿಸುತ್ತದೆ. ಎರಡನೇ ಪಾಯಿಂಟ್, ಕುಟುಂಬದ ಸ್ಥಾಪನೆಗೆ ನಾಂದಿ. ವಿವಾಹದ ಮುಖ್ಯ ಉದ್ದೇಶ ಅಥವಾ ಕಾರ್ಯವನ್ನು ನೋಡಿದರೆ ಇದು ಕುಟುಂಬವನ್ನು ಮಾಡ್ತದೆ ಅಥವಾ ಕುಟುಂಬವನ್ನು ಸ್ಥಾಪನೆ ಮಾಡ್ತದೆ. ಲೈಂಗಿಕ ತೃಪ್ತಿಯ ಫಲವಾಗಿ ಮಕ್ಕಳು ಜನನವಾಗುತ್ತದೆ. ಇದರಿಂದ ವಂಶವೃದ್ಧಿಯಾಗುವುದು. ವಿವಾಹದ ಬಳಿಕ ದಂಪತಿಗಳ ಇರುವಿಕೆಗೆ ಮತ್ತು ಮಕ್ಕಳ ಲಾಲನೆ ಪಾಲನೆಗೆ ಕುಟುಂಬದಂತಹ ವ್ಯವಸ್ಥೆಯ ಅಗತ್ಯವಿರುತ್ತದೆ. ಹೀಗೆ ಕುಟುಂಬದ ಸ್ಥಾಪನೆಗೆ ಕಾರಣವಾಗುವ ವಿವಾಹವು ಹುಟ್ಟಿದ ಮಕ್ಕಳ ವಂಶಾವಳಿಯನ್ನು ನಿರ್ದಿಷ್ಟಪಡಿಸುವಲ್ಲಿ ಮತ್ತು ಅವರ ವಾರಸುದಾರಿಕೆ ಹಾಗೂ ಉತ್ತರಾಧಿಕಾರವನ್ನು ದೃಢಪಡಿಸುವಲ್ಲಿ ಸಹಾಯಕವಾಗಿದೆ. ವೈವಾಹಿಕ ಸಂಬಂಧದ ಮೂಲಕವೇ ಸಾಮಾನ್ಯವಾಗಿ ಶಿಶುಗಳ ಜನನವಾಗುವುದರಿಂದ ಹುಟ್ಟಿದ ಶಿಶುವಿನ ಸಾಮಾಜಿಕ ಸ್ಥಾನಮಾನ, ಅದನ್ನು ಸಾಮಾಜಿಕವಾಗಿ ಗುರುತಿಸುವ ಕ್ರಮ, ಅದು ಪಡೆಯಬಹುದಾದ ಆಸ್ತಿಯ ಒಡೆತನ ಇವೆಲ್ಲ ಕೂಡ ನಿರ್ಧಾರವಾಗಲು ಸುಗಮವಾಗ್ತದೆ. ಈ ಸಂಬಂಧವಾಗಿ ಹಲವಾರು ರೂಢಿ ಪದ್ಧತಿಗಳು, ಕಾಯ್ದೆ ಕಾನೂನುಗಳು ಕೂಡ ಬೆಳೆದು ಬಂದಿದೆ. ಮೂರನೇ ಪಾಯಿಂಟ್ಸ್ ನೋಡಿದರೆ ಆರ್ಥಿಕ ಸಹಕಾರಕ್ಕೆ ಅನುವು. ಈ ವಿವಾಹ ಎಂಬುದು ಆರ್ಥಿಕ ಸಹಕಾರವನ್ನು ಕೂಡ ಮಾಡ್ತದೆ. ಯಾವ ರೀತಿಯಾಗಿ? ವಿವಾಹವು ಲಿಂಗದ ಆಧಾರದ ಮೇಲೆ ಶ್ರಮ ವಿಭಜನೆ ಸಾಧ್ಯವಾಗುವಂತೆ ಮಾಡುವುದು. ವಿವಾಹದ ಪಾಲುದಾರರಾದ ಸತಿಪತಿಯರು ತಮ್ಮ ನಡುವೆ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡು ಮಾಡುವರು. ಆದಿವಾಸಿ ಸಮಾಜಗಳಲ್ಲಂತೂ ಗಂಡ ಹೆಂಡರ ನಡುವೆ ನಿಖರವಾದ ಶ್ರಮ ವಿಭಜನೆಯ ಸೂತ್ರವೇ ಇದೆ ಎನ್ನಬಹುದು. ಇಂದಿನ ಆಧುನಿಕ ಕೇಂದ್ರ ಕುಟುಂಬಗಳಲ್ಲೂ ಗಂಡ ಮತ್ತು ಹೆಂಡತಿಯು ತಮ್ಮ ಆರ್ಥಿಕ ಸ್ಥಾನವನ್ನು ಉತ್ತಮಪಡಿಸಿಕೊಳ್ಳುವುದಕ್ಕಾಗಿ ಕುಟುಂಬದ ಹೊರಗಡೆ ದುಡಿಯುವುದನ್ನು ಕಾಣಬಹುದಾಗಿದೆ. ನಾಲ್ಕನೇ ಪಾಯಿಂಟ್, ಸಂಗಾತಿಗಳ ನಡುವೆ ಪರಸ್ಪರ ಭಾವನಾತ್ಮಕ ಹಾಗೂ ಭೌತಿಕ ಪ್ರಚೋದನೆಗೆ ಅವಕಾಶವನ್ನು ಮಾಡಿಕೊಡ್ತದೆ ಈ ವಿವಾಹ. ವಿವಾಹವು ಜೀವನ ಸಂಗಾತಿಗಳನ್ನು ಒಟ್ಟಿಗೆ ಸೇರಿಸಿ ಅವರ ನಡುವೆ ಒಳ್ಳೆಯ ಪ್ರೀತಿ ವಾತ್ಸಲ್ಯಗಳು ಮೊಳೆಯುವಂತೆ ಮಾಡ್ತದೆ. ವಿವಾಹವು ಸಂಗಾತಿಗಳ ಭಾವನಾತ್ಮಕತೆಯನ್ನು ಮತ್ತಷ್ಟು ಆಳವಾಗಿಸ್ತದೆ ಹಾಗೂ ಸ್ನೇಹವನ್ನು ಗಾಢವಾಗಿಸುವುದು. ಅದು ಅವರ ನಡುವೆ ವೈಚಾರಿಕವಾಗಿ ಅಥವಾ ಭೌತಿಕವಾಗಿ ಸಹಕಾರವೇರ್ಪಡುವಂತೆ ಮಾಡ್ತದೆ. ಇನ್ನು ಐದನೇ ಪಾಯಿಂಟ್, ಸಮೂಹಗಳ ಐಕಮತ್ಯ ಮತ್ತು ಏಕತೆಗೆ ಸಹಕಾರ. ವಿವಾಹವು ಭಿನ್ನ ಲಿಂಗಗಳ ವ್ಯಕ್ತಿಗಳನ್ನು ಮಾತ್ರವಲ್ಲದೆ ಅವರುಗಳಿಗೆ ಸಂಬಂಧಿಸಿದ ಕುಟುಂಬ, ಸಮೂಹ ಹಾಗೂ ಸಮುದಾಯಗಳನ್ನು ಹತ್ತಿರ ತರುವುದು. ಸಮೂಹ ಐಕ್ಯತೆ ವಿವಾಹವು ಒಂದು ಪ್ರಬಲ ಸಾಧನವಾಗಿದೆ. ವಿಭಿನ್ನ ಸಮೂಹಗಳು, ಜಾತಿಗಳು, ಬುಡಕಟ್ಟುಗಳು, ವರ್ಗಗಳು, ಧಾರ್ಮಿಕ ಹಾಗೂ ಭಾಷಾ ಸಮುದಾಯಗಳು ಇವುಗಳ ನಡುವಿನ ಸಾಮಾಜಿಕ ಅಂತರವನ್ನು ಕಡಿಮೆ ಮಾಡುವಲ್ಲಿ ಮತ್ತು ಅವುಗಳನ್ನು ಒಂದುಗೂಡಿಸುವಲ್ಲಿ ವಿವಾಹವು ಒಂದು ಪ್ರಭಾವಿ ಮಾಧ್ಯಮವಾಗಬಲ್ಲದು ಎಂದು ಹೇಳಲಾಗಿದೆ. ಇವಿಷ್ಟು ವಿವಾಹದ ಕಾರ್ಯಗಳು ಅಥವಾ ಉದ್ದೇಶಗಳನ್ನು ಕಾಣಬಹುದಾಗಿದೆ. ಮೊದಲನೇ ಪಾಯಿಂಟ್, ಲೈಂಗಿಕ ಜೀವನ ಹಾಗೂ ಲೈಂಗಿಕ ಸಂಬಂಧಗಳ ನಿಯಂತ್ರಣ, ಕುಟುಂಬದ ಸ್ಥಾಪನೆಗೆ ನಾಂದಿ, ಆರ್ಥಿಕ ಸಹಕಾರಕ್ಕೆ ಅನುವು, ಸಂಗಾತಿಗಳ ನಡುವೆ ಪರಸ್ಪರ ಭಾವನಾತ್ಮಕ ಹಾಗೂ ಭೌತಿಕ ಪ್ರಚೋದನೆ, ಸಮೂಹಗಳ ಐಕ್ಯತೆ ಮತ್ತು ಏಕತೆಗೆ ಸಹಕಾರಿಯಾಗಿರುವಂಥದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ವಿವಾಹದ ಪ್ರಕಾರಗಳನ್ನು ತಿಳಿಸಿಕೊಡ್ತೇನೆ. ವಿವಾಹದ ಪ್ರಕಾರಗಳು ಕೂಡ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಹಲವು ಪ್ರಶ್ನೆಗಳಲ್ಲಿ ನೀವು ವಿವಾಹದ ಪ್ರಕಾರಗಳನ್ನು ಬರೆಯಿರಿ, ವಿವಾಹದ ವಿಧಗಳನ್ನು ತಿಳಿಸಿರಿ ಅಂತೆಲ್ಲ ಕೇಳಿರುವುದನ್ನು ನೋಡಿರ್ಬೋದು. ಇದು ವಿವಾಹದ ಕಾರ್ಯಗಳು ಅಥವಾ ಉದ್ದೇಶಗಳು. ವಿವಾಹದ ಉದ್ದೇಶಗಳು ಕೊಟ್ಟರು ಅದುವೇ, ವಿವಾಹದ ಕಾರ್ಯಗಳು ಕೊಟ್ಟರು ಕೂಡ ಇದೇ ಉತ್ತರ ಆಗಿರ್ತದೆ. ಇದು function or purposes, objectives of marriage ಅಂತ ಹೇಳುವಂಥದ್ದು ವಿವಾಹದ ಕಾರ್ಯಗಳು ಅಥವಾ ಉದ್ದೇಶಗಳು. ಧನ್ಯವಾದಗಳು ಸ್ನೇಹಿತರೆ.